ಸಂದೂರ್ ಸಿಂಧೂರ್ ಅಂತ ಏನು ಮಾಡಿದ್ದಾರೆ, ಅದು ಯಶಸ್ವಿ ಆಗಲಿ ಅಂತ ನಾವೆಲ್ಲ ನಿನ್ನೆ ಪ್ರಾರ್ಥನೆ ಮಾಡಿದ್ದೀವಿ. ಅವ್ರು ಪಾಕಿಸ್ತಾನಲ್ಲಿ ಏನೇನು ಇಲ್ಲ, ಸುಮ್ಮನೆ ಅವರು ಏನೇನಿಲ್ಲ, ಅವ್ರ ಏನಿದೆ ಹೇಳಿ, ಏನೇನು ಇಲ್ಲ ಅವ್ರ ತವ. ಹಾಂ, ನಾವು ಯಶಸ್ವಿ ಆಗ್ತೀವಿ, ನೂರಕ್ಕೆ ನೂರು ನಾವು ಯಶಸ್ವಿ ಆಗ್ತೀವಿ. ಇನ್ನು ನಮ್ಮ ಸೈನಿಕರದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತಂತವ ಅಲ್ಲಂತವ ನಾನು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಕೇಂದ್ರ ಸರ್ಕಾರದಿಂದ ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರೆ, ಅವ್ರು ಪಾಠ ಕಲಿಸ್ಬೇಕಂತ ತೀರ್ಮಾನ ತೊಗೊಂಡು ಆಪರೇಷನ್ ಸಿಂಧೂರ್ ಅಂತ ಮಾಡಿದಾರಲ್ಲ, ಅದು ಯಶಸ್ವಿ ಆಗಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀವಿ.
ನೀವು ಇದ್ದಿ ಯಾವ ರೀತಿ ಅಟ್ಯಾಕ್ ಮಾಡ್ತಿದ್ರಿ ನೀವು ಇದ್ದಿದ್ರಿ ಅಂದ್ರೆ ಪಾಕಿಸ್ತಾನ ಮೇಲೆ?
ಇಲ್ಲ, ನಾನೇನು ನಾನೇನು ಹೇಳ್ತೀನಂದರೆ, ನನ್ನ ಅಗತ್ಯ ಇದ್ದರೆ ಆ್ಯಸ್ ಎ ಮಂತ್ರಿಯಾಗಿ ನಾನು ಹೇಳ್ತಾ ಇದ್ದೀನಿ, ಈಗ ಪ್ರಧಾನಮಂತ್ರಿಗಳು ನನ್ನ ಪರ್ಮಿಷನ್ ಕೊಟ್ಟರೆ ಸುಸೈಡ್ ಬಾಂಬ್ ಹಾಕೊಂಡು ನಾನೇ ಪಾಕಿಸ್ತಾನ ಹೋಗ್ತೀನಿ ಅಂತ ಹೇಳಿ ನೀನು ಈಗಲೇ ಅದಕ್ಕೆ ನಾನು ಬದ್ಧ ಆಗಿದ್ದೀನಿ ನಾನು. ಏನಕ್ಕಂದರೆ ದೇಶ ಮೇಲೆ ಅಭಿಮಾನ, ಪ್ರೀತಿ, ದೇಶಕ್ಕಿಂತ ಹೆಚ್ಚೇನಿಲ್ಲ. ನನ್ನ ದೇಶಕ್ಕೋಸ್ಕರ ನಾವು ಏನು ಮಾಡಿದ್ರು ಕಡಿಮೆ, ದೇಶಕ್ಕೋಸ್ಕರ ನಾವು ಏನು ಮಾಡಿದ್ರು ಕಡಿಮೆ.
ಅಲ್ಲ, ಅವರು ಜನಬೇಡ ಪ್ರದೇಶದ ಮೇಲೆ ಜಾಸ್ತಿ ಇದು ಮಾಡ್ತಾರೆ.
ಈಗ ಹೇಳ್ತಾ ಇಲ್ಲ ಸರ್ ಅವರು, ಅವರು ಒಂಥರ ಖಾಲಿ ಡಬ್ಬ ಇದ್ದಂಗೆ, ಖಾಲಿ ಡಬ್ಬ ಇದ್ದಂಗೆ. ನಾವು ಮನ್ಸು ಮಾಡಿದ್ರೆ ನಾವು ಮನ್ಸು ಮಾಡಿದ್ರೆ ಎರಡೇ ದಿನ ಅಲ್ಲಿ ಪಾಕಿಸ್ತಾನ ನಿರ್ನಾಮ ಮಾಡ್ಬೋದು. ಎರಡೇ ದಿನ, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಅವ್ರು ಏನೇನಿಲ್ಲ ಸರ್, ಒಂಥರ ಖಾಲಿ ಖಾಲಿ ಡಬ್ಬ ಇದ್ದಂಗೆ ಅದು ಪಾಕಿಸ್ತಾನ. ಬರೀ ಹೂ ಅನ್ನೋದಷ್ಟೇ, ಒಳಗಡೆ ಡುಸ್ ಪಟಾಕಿ ಅದು. ಪಾಕಿಸ್ತಾನ ಒಂದು ಟುಸ್ ಪಟಾಕಿ. ನಾವು ಮನ್ಸು ಮಾಡಿದ್ರೆ ಎರಡೇ ದಿನಕ್ಕೆ ಪಾಕಿಸ್ತಾನವ್ರನ್ನ ನಿರ್ನಾಮ ಮಾಡ್ಬೋದು.